ನನ್ನ ಹೆಸರು ಜುನೇದು, ನಾನು ಉಪ್ಪಾರಪೇಟೆ ನಿವಾಸಿ. ನಾವು ನಮ್ಮ ತಂದೆಯವರು ಸೈಯದ್ ಜಮೀಲ್ ಅವ್ರ ಮನೆ ಹತ್ರ ಹೋಗ್ತಾ ಇದ್ವಿ. ಅಲ್ಲಿ ಸೈಯದ್ ಸನ್ವಿಧಾನ್ ಸನ್ನಿ ಶರೀಫ್ ಅಂತ ನಿಂತ್ಕೊಂಡಿದ್ನು. ಅವ್ನು ಬಂದ್ಬಿಟ್ಟು ಮಾತಾಡ್ತಾ ಇದ್ನು. ಅವರು ಹಳ್ಳಿಯ ಜೀಶಾನ್ ಶರೀಫ್ ಅಂತ ಇದ್ದಾನೆ, ಅವ್ನು ಬಂದ್ಬಿಟ್ಟು ನಮ್ಮ ಮೇಲೆ ಮಾತಾಡ್ತಾ ಇದ್ನು. ಮಾತು ಮಾತು ಮಾತಾಡ್ ಮಾತು ಮಾತು ಅಲ್ಲೇ ಅವ್ರು ಮೂವತ್ತು ನಲ್ವತ್ತು ಜನ ಕರ್ಕೊಂಬಂದ್ಬಿಟ್ಟು ನಮ್ಮ ಮೇಲೆ ಮಚ್ಚುಗಳು ಎತ್ಕೊಂಡು, ನೋಡಿ ಸರ್ ಈ ಥರ ಹೊಡೆದಿದೆ ನಮಗೆ, ಈ ಥರ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅವರು. ಅವನು ಕಲಂದರ್ ಶರೀಫ್ ಅವನು ಮಗನು ಸನ್ವಿ ಶರೀಫು ಮತ್ತು ಅವನ ಹಳ್ಳಿಯ ಅವ್ರ ಜೊತೆ bengaluru ಇಂದ ಒಂದು ಮೂವತ್ತು ಜನ ಕರ್ಕೊಂಬಂದ್ಬಿಟ್ಟು ನಮ್ಮ ತಂದೆಯವ್ರು ಹೊಡಿಯೋಕೆ ಬಂದಿದ್ದಕ್ಕೆ ನನ್ನ ಕೈ ಅಡ್ಡ ಕೊಟ್ಟಿದ್ದಕ್ಕೆ ನನ್ ಬಿದ್ದಿದೆ ಇಲ್ಲಿ. ಮತ್ತು ನಮ್ಮ ಅಣ್ಣಗೆ ಕಾಲಿಗೆ ಎರಡು ಏಟು ಬಿದ್ದಿದೆ. ಇವ್ರು ಬೇರೆಯವರಿಂದ ಬಂದು ನಮಗೆ ಈ ಥರ ನಮಗೆ ತೊಂದರೆ ಕೊಟ್ಟಿದ್ದಾರೆ ಸರ್. ಇದು ನಮಗೆ ನ್ಯಾಯ ಬೇಕು ಸರ್.
ಏನ್ ವಿಚಾರವಾಗಿ ಗಲಾಟೆ?
ಏನು ವಿಚಾರ ಅಂದರೆ, ನಮ್ಮ ತಮ್ಮ ಇದ್ದಾನೆ, ನಮ್ಮ ಚಿಕ್ಕಪ್ಪ ಮಗನು. ಅವ್ನ ಮೊನ್ನೆ ಇವಾಗ ಇವತ್ತು ಎಂಟು ಗಂಟೆಗೆ ಹಂಗೆ ಪೊಲೀಸ್ ಇದ್ರ ಹತ್ರ ಟೀ ಸ್ಟಾಲ್ ಹತ್ರ ಕುತ್ಕೊಂಡಿದ್ರೆ ಅವ್ನು ಸನ್ನಿ ಶರೀಫ್ ಬಂದ್ಬಿಟ್ಟು ಹೊಡೆದಿದ್ದಾನೆ ಅವನಿಗೆ. ಬಂದ್ಬಿಟ್ಟು ಹೊಡೆದ್ಬಿಟ್ಟು ಏನು ಚಿಕ್ಕ ಚಿಕ್ಕ ವಿಚಾರ ವಿಚಾರದಲ್ಲಿ ಹೊಡೆದ್ಬಿಟ್ಟು ಇವಾಗ ಬಂದ್ಬಿಟ್ಟು ಎಲ್ಲರೂ ಗ್ಯಾಂಗ್ ಕಟ್ಕೊಂಡು ಗುಂಪು ಕಟ್ಕೊಂಡು ನಮ್ಮ ಮನೆ ಹತ್ರ ಬಂದು ಮಸೀದಿ ಹತ್ರ ಎಲ್ಲ ಸೇರಿಬಿಟ್ಟು ನಮ್ಮ ತಂದೆಗೂ ಮತ್ತು ನಮ್ಮ ಅಣ್ಣಗೆ ನಮ್ಮ ಫ್ಯಾಮ್ಲಿಯವ್ರಿಗೆ ಎಲ್ಲರಿಗೂ ಮಚ್ಚಿಗಳು ಎತ್ಕೊಂಡು ಮೂವತ್ತು ನಲ್ವತ್ತು ಜನ ಸೇರಿಬಿಟ್ಟು ನಮ್ಮನ್ನು ಹೊಡೆದಿದ್ದಾರೆ. ಬಟ್ ನನಗೆ ಒಬ್ಬನಿಗೆ ನನಗೆ ಬಿದ್ದಿದೆ, ನಮ್ಮ ಅಣ್ಣಗೆ ಎರಡು ಕಾಲ್ಗೂ ಬಿದ್ದಿದೆ. ಅವರು ನಮ್ಮ ಮೇಲೆ ಜಾಸ್ತಿ ದೌರ್ಜನ್ಯ ಮಾಡಿದ್ದಾರೆ ಸರ್.
ಅವ್ರವ್ರ ಹೆಸರು ಯಾರ್ಯಾರು ಹೊಡೆದಿದ್ದಾರೆ ಅವ್ರ ಹೆಸರು?
ನಮ್ಮ ನಮ್ಮ ಅಣ್ಣ ಎಂ ಅರ್ಬಾಜ್ ಅಂತ ನಮ್ಮ ಅಪ್ಪಗೆ ಹೊಡಿಯಕ್ಕೆ ಹೋದರು. ನಾನು ಅಡ್ಡ ಹಿಂಗೆ ಕೈ ಕೊಟ್ಟೆ. ಕೈ ಕೊಟ್ಟಿದ ತಕ್ಷಣವೇ ನನಗೆ ಏಟು ಇಲ್ಲಿ ಬಿತ್ತು. ಮತ್ತು ಇಲ್ಲಿ ನನಗೆ ಜಾಸ್ತಿ ಇದು ಇದಾಗಿದೆ. ಡಾಕ್ಟ್ರ್ ಹೇಳ್ತಾ ಇದ್ದಾರೆ ಎರಡು ನೂರು ಕಟ್ಟಾಗಿದೆ ಅಂತ. ಇವಾಗ ನಮಗೆ ಪೊಲೀಸರಿಂದ ರಕ್ಷಣೆ ಬೇಕು. ಅವ್ರಿಗೆ ನಾವು ಮಾಡಿದ್ದಕ್ಕೆ ಅವ್ರು ಕರ್ಕೊಂಡು ಬರಬೇಕು. ನಮ್ಮ ಹತ್ರ ಸಾಕ್ಷಿಗಳೈತೆ. ಅವ್ರು ಜೀಸಾನ್ ಶರೀಫ್ ಅಂತ ಇದ್ದಾನಲ್ಲ, ಅವ್ನು ಯಾವಾಗ ಬಂದ್ರೂ ನಮ್ಮ ಮೇಲೆ ರೌಡಿಸಮ್ ಮಾಡ್ತಾನೆ. ಮತ್ತು ಈ ಊರಿಗೆ ಬಂದ್ಬಿಟ್ಟು ಎಲ್ಲರನ್ನೂ ಬೆದರಿಕೆ ಆಗ್ತಾನೆ. ಆಚೆ ಕಡೆಯಿಂದ ಕರ್ಕೊಂಬಂದ್ಬಿಟ್ಟು ಬಂದ್ಬಿಟ್ಟು ಮೂವತ್ತು ನಲ್ವತ್ತು ಜನನ ನಮ್ಮ ಮೇಲೆ ಯಾವಾಗ ನೋಡಿದ್ರು ಅವ್ನು ದೌರ್ಜನ್ಯ ಮಾಡ್ತಾನೆ.
ಅವನ ಹೆಸರು?
ಜೀಶಾನ್ ಶರೀಫ್.
ಜೀಶಾನ್ ಸರಿ.
ಜೀಶಾನ್ ಶರೀಫ್ ಅಲ್ಲ ಅವರ ಹಳ್ಳಿಯ, ಮತ್ತು ಅವನ ಮಗನು ಸನ್ವಿ ಶರೀಫ್. ಇವ್ರು ಮೂರು ಜನದಿಂದ ನಮಗೆ ತೊಂದರೆ ಆಗಿದೆ.